Okay.
ನಿಮ್ಮ ಮೊದಲನೆಯ ಪ್ರಶ್ನೆ, ಡೆಂಗ್ಯೂ ರೋಗವು ಯಾವ ಜೀವಿಯಿಂದ ಹರಡುತ್ತದೆ? ಆಪ್ಷನ್ ಎ ಸೊಳ್ಳೆ, ಬಿ ನಾಯಿ, ಸಿ ಬೆಕ್ಕು, ಡಿ ಕೋತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸೊಳ್ಳೆಯಿಂದ ಹರಡುತ್ತದೆ. ಎರಡನೆಯ ಪ್ರಶ್ನೆ, ಬಡವರ ಬಾದಾಮಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಅವರೆಕಾಳು, ಬಿ ಬಟಾಣಿ, ಸಿ ಪಿಸ್ತಾ, ಡಿ ಕಡಲೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಡಲೆಕಾಯಿಯನ್ನು ಕರೆಯುತ್ತಾರೆ. ಮೂರನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಮೊದಲ ವಿಶ್ವವಿದ್ಯಾಲಯವು ಆರಂಭವಾಯಿತು? Mangaluru, B Mysuru, C Dharwad, D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ನಾಲ್ಕನೆಯ ಪ್ರಶ್ನೆ, ಜೀವಿಗಳಲ್ಲಿ ಅತ್ಯಂತ ಭಾರವಾದ ಜೀವಿ ಯಾವುದು? ಆಪ್ಷನ್ ಎ ಆನೆ, ಬಿ ನೀಲಿ ತಿಮಿಂಗಿಲ, ಸಿ ಒಂಟೆ, ಡಿ ಚಿರತೆ. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ತಿಮಿಂಗಿಲವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಯಾವ ರಾಜ್ಯದಲ್ಲಿ? Option A Gujarat, B Maharashtra, C Tamil Nadu, D Karnataka. ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್ ರಾಜ್ಯದಲ್ಲಿ ಜನಿಸಿದ್ದಾರೆ. ಆರನೆಯ ಪ್ರಶ್ನೆ, ಎಂ ಎಸ್ ಧೋನಿ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? Option A cricket, B volleyball, C football, D table tennis. ಸರಿಯಾದ ಉತ್ತರ ಆಪ್ಷನ್ ಎ ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಏಳನೆಯ ಪ್ರಶ್ನೆ, ಅಭಿಜ್ಞಾನ ಶಾಕುಂತಲ ಎಂಬ ಕೃತಿಯನ್ನು ಬರೆದವರು ಯಾರು? ಆಪ್ಷನ್ ಎ ಕುವೆಂಪು, ಬಿ ಕನಕದಾಸರು, ಸಿ ಕಾಳಿದಾಸ, ಡಿ ರಾಮದಾಸರು.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾಳಿದಾಸರು ಬರೆದಿದ್ದಾರೆ. ಎಂಟನೆಯ ಪ್ರಶ್ನೆ, ಕಣ್ಣಿನ ಸಮಸ್ಯೆಯನ್ನು ದೂರ ಮಾಡಲು ಯಾವ ತರಕಾರಿಯನ್ನು ತಿನ್ನಬೇಕು? Option A carrot, B beetroot, C ಈರುಳ್ಳಿ, ಡಿ ಟೊಮ್ಯಾಟೊ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್ ಅನ್ನು ತಿನ್ನಬೇಕು. ಒಂಬತ್ತನೆಯ ಪ್ರಶ್ನೆ, ಸೌರಮಂಡಲದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಯಾವುದು? ಆಪ್ಷನ್ ಎ ಬುಧ ಗ್ರಹ, ಬಿ ಯುರೇನಸ್ ಗ್ರಹ, ಸಿ ಮಂಗಳ ಗ್ರಹ, ಡಿ ಗುರು ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ಆಪ್ಷನ್ ಎ ಮೂತ್ರಪಿಂಡ, ಬಿ ಹೃದಯ, ಸಿ ಮೆದುಳು, ಡಿ ದೊಡ್ಡ ಕರುಳು. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡವಾಗಿದೆ. ನಿಮ್ಮ ಕೊನೆಯ ಪ್ರಶ್ನೆ, ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ಆಪ್ಷನ್ ಎ ಎಂಟು ಅಧ್ಯಾಯ, ಬಿ ಹತ್ತು ಅಧ್ಯಾಯ, ಸಿ ಹದಿನೈದು ಅಧ್ಯಾಯ ಅಧ್ಯಾಯ ಡಿ ಹದಿನೆಂಟು ಅಧ್ಯಾಯ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಜಿ ಕೆ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.